ನಮ್ಮ ಜೊತೆಗೆ ಮಾತಾಡೋಕೆ ಸ್ವತಃ ಸಚಿವರು Bandeppa Kashempur ಅವರು ಸಂಪರ್ಕದಲ್ಲಿದ್ದಾರೆ. Bandeppa Kashempur ಅವರೇ, ಹಾಸನ ಮತ್ತು ಮಂಡ್ಯದಲ್ಲಿ I T raid ಆಗಿದೆ, ಎಲ್ಲೆಲ್ಲಾಗಿದೆ ಅಂತ ತಮಗೂ ಕೂಡ ಆಲ್ರೆಡಿ ಮಾಹಿತಿ ಬಂದಿರುತ್ತೆ. ತಮ್ಮ ಪ್ರತಿಕ್ರಿಯೆ Bandeppa Kashempur ಅವರೇ?
ಇಲ್ಲ, ಈಗ ಏನಾಗಿದೆ, ಇಡೀ ಭಾರತ ದೇಶದಲ್ಲೇ ಇದೊಂದು ಹೊಸ ಸಂಪ್ರದಾಯ ಆದಂಗೆ ಆಗ್ತಾ ಇದೆ.
ಆ
ಯಾಕಂದ್ರೆ ಈಗ ಯಾವುದೇ ಒಂದು ತನಿಖೆ ಅಧಿಕಾರಿಗಳಿಗೆ ತನಿಖೆ ಮಾಡೋದಕ್ಕೆ ಯಾರು ಕೈ ಹಿಡಿದಿಲ್ಲ, ಮಾಡ್ಲಿ. ಬಟ್ ಸಮಯ ಏನಿದೆಲ್ಲ ಇದು ಕರೆಕ್ಟ್ ಅಲ್ಲ. ಎಲ್ಲೋ ಒಂದ್ ಕಡೆ ಬರೇ ಅಪೋಸಿಷನ್ ಪಾರ್ಟಿದವ್ರಿಗೆ, ಕಾಂಗ್ರೆಸ್ ಆಗಲಿ ಜೆ ಡಿ ಎಸ್ನವರಾಗ್ಲಿ, ಇಂಥ ಒಂದು ಬೆಂಬಲಿಗರಿಗೆ ಅವರಿಗೆ ಟಾರ್ಗೆಟ್ ಮಾಡಿದ್ರೆ ಸಾರ್ವಜನಿಕ ಜೀವನದಲ್ಲಿ ಏನ್ ಅನ್ಸುತ್ತೆ, ಎಲ್ಲೋ ಒಂದ್ ಕಡೆ ಸಂಸ್ಥೆಗಳು ದುರುಪಯೋಗ ಆಗ್ತಾ ಇದಾವ ಎಂಬ ನಿಟ್ಟಿನಲ್ಲಿ ಇವತ್ತು ಭಾವನೆ ಬರುತ್ತೆ.
ಹ್ಮ್ ಹ್ಮ್ ಅಲ್ಲ ಅವ್ರ ಈಗ ಲಾಸ್ಟ್ ಟೈಮ್ ಕೂಡ ಲಾಸ್ಟ್ ಟೈಮ್ ಕೂಡ I T clarification ಕೊಟ್ಟಿತ್ತು, ಯಾವುದೇ ಕ್ಯಾಂಡಿಡೇಟ್ ಅಥವಾ ರಾಜಕಾರಣಿಗಳ ಮನೆ ಮೇಲೆ ನಾವು ಮಾಡಿಲ್ಲ ಅಂತ ಹೇಳಿದ್ರು.
ಹಾಗಾಗಿ ಇವತ್ತು ನಿಜಕ್ಕೂ ಏನಂದ್ರೆ
ಲಾಸ್ಟ್ ಟೈಮ್ ಈ ರೀತಿ ಆರೋಪ ಬಂದಾಗ I T ಒಂದು ಕ್ಲಾರಿಫಿಕೇಶನ್ ಕೊಟ್ಟಿತ್ತು, ನಾವು ರೇಡ್ ಮಾಡಿರೋದು ಕಾಂಟ್ರಾಕ್ಟರ್ಗಳ ಮೇಲೆ ಮತ್ತು ಉದ್ಯಮಿಗಳ ಮೇಲೆ, ಯಾವುದೇ ಕ್ಯಾಂಡಿಡೇಟ್ಗಳ ಮೇಲೆ ಅಥವಾ ರಾಜಕಾರಣಿಗಳ ಮನೆಗಳ ಮೇಲೆ ನಾವು ಮಾಡಿಲ್ಲ, ಸಚಿವರ ಮನೆಗಳ ಮೇಲೆ ಮಾಡಿಲ್ಲ ಅಂತ I T clarification ಕೊಟ್ಟಿತ್ತು.
ಆಯ್ತು ಆಯ್ತು ಉದ್ಯಮಿಗಳು ಮಾಡಿ ಮಾಡಿದಾರಲ್ಲ, ಒಪ್ಕೋತೀನಿ. ಈಗ ಅಲ್ಲಿ ಏನಾರ ಸಿಕ್ಕಿದ್ದಾರ ಬೇಕಲ್ಲ, ಓಕೆ, ಓ ಹಿಡ್ದು ಒಂದು ಇಷ್ಟೊಂದು ಸಿಕ್ಬಿಟ್ಟಿದೆ ಎಂಬುದರ ಬೇಕಲ್ಲ. ಎಲ್ಲೋ ಒಂದ್ ಕಡೆ ಭಯ ಹುಟ್ಟಿಸುವಂತ ತಂತ್ರಗಾರಿಕೆ ಇದು.
ಹಾಂ ಹಾಂ
ಅವ್ರವ್ರ ಸಪೋರ್ಟರ್ಸಿಗೆ ಹೊರಗಡೆ ಬರಬಾರ್ದು, ಇನ್ನೊಂದು ಮಾಡಬಾರ್ದು ಎಂಬ ನಿಟ್ಟಿನಲ್ಲಿ ಇದೊಂದು ತಂತ್ರಗಾರಿಕೆ ಅಲ್ವಾ?
ಅಂದ್ರೆ ಭಯ ಅಂದ್ರೆ ಯಾವ ರೀತಿ ಭಯ ಅಂತ Bandeppa Kashempur ಅವರೇ, ನಿಮ್ಮ ಮಾತು ನಿಮ್ಮ ಮಾತು ಅರ್ಥ ಆಯ್ತು,
ನೀವು ಮಾಡಿಲ್ಲ, ಒಪ್ಕೋತೆ. ಅಂದ್ರೆ ಈಗ ನೋಡಿ, ತನಿಖೆ ಏಜೆನ್ಸಿಗಳು ಯಾವುದೇ ಒಂದು ಮಾಹಿತಿ ಪಡೆದು ಖಚಿತವಾಗಿ ಅಲ್ಲಿ ಒಂದು ದುರುಪಯೋಗ ಮಾಡ್ಕೊಂಡಿದಾರ, ಅಲ್ಲಿ ಸಿಕ್ಕಾಪಟ್ಟೆ ಏನೋ ಒಂದು ಅವ್ಯವಹಾರ ಆಗಿದೆ ಎಂಬ ನಿಟ್ಟಿನಲ್ಲಿ ಅಂದ್ರೆ ಹೋಗ್ಬೇಕು.
ಕರೆಕ್ಟು. Bandeppa Kashempur ಅವರೇ, ಈಗ ಏನೋ ಭಯ ಹುಟ್ಸೋಕೆ ಅಂತ ಹೇಳಿದ್ರೆ ಯಾವ ರೀತಿ ಭಯ? ಚುನಾವಣೆ ಟೈಮ್ನಲ್ಲಿ ದುಡ್ಡು ಓಡಾಡದಿರೋ ತರ ಭಯ ಹುಟ್ಟಿಸ್ಲಿಕ್ಕ ಯಾವ ರೀತಿ ಅಂತ?
ಹೌದು, ಈಗ ನೋಡಿ, ದುಡ್ಡು ಅಂತಲ್ಲ, ದುಡ್ಡಿಂದ ಅಂತಲ್ಲ, ಮಾನಸಿಕವಾಗಿ ಎಲ್ಲೋ ಒಂದ್ ಕಡೆ ಇವರು ಹೊರಗೆ ಬರಬಾರ್ದು, ಈ ತರ ಒಂದ್ ಮಾನಸಿಕತೆಯಿಂದ ಒಂದ್ ಸ್ವಲ್ಪ ಇದು ಆಗುತ್ತೆ.
Yes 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 thank you Bandeppa Kashempur ಅವರೇ. ಈಗ ನಮ್ಮ ಜೊತೆಗೆ ಮಾತಾಡೋಕೆ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಾಗಿರುವಂತಹ Eshwar Khandre ಅವರು ಸಂಪರ್ಕದಲ್ಲಿದ್ದಾರೆ. Eshwar Khandre ಅವರೇ, ಇವತ್ತಿನ I T ದಾಳಿಗೆ ಸಂಬಂಧಪಟ್ಟ ಹಾಗೆ ತಮ್ಮ ಪ್ರತಿಕ್ರಿಯೆ?
ನೋಡಿ, ಇದು ರಾಜಕೀಯ ಒಂದು ಪ್ರೇರಿತವಾದಂತ ಒಂದು I T ದಾಳಿಗಳು ನಡೀತಾ ಇದೆ.
ಹಾ
ಸಂಪೂರ್ಣ ಅಧಿಕಾರ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಬಿಜೆಪಿಯವರು, ಪ್ರಜಾತಂತ್ರದ ಕಗ್ಗೊಲೆ ಮಾಡ್ತಾ ಇದ್ದಾರೆ.
ಆಹಾ ಆಹಾ
ಇವತ್ತು ಬರೀ I T raid ಅಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ಗೆ ಯಾರು ಸಹಾನುಭೂತಿ ತೋರಿಸ್ತಾರೆ, ಯಾರು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ, ಅಂತವರ ಮನೆಗಳ ಮೇಲೆ, ಅಂತವರ ಕಚೇರಿಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ.
ಆಹಾ ಹಾ
ಮತ್ತೆ ಏನೂ ಸಾಕ್ಷಿಗಳಿಲ್ಲದೆ, ಪುರಾವೆಗಳಿಲ್ಲದೆ ಬರೀ ಅವ್ರಿಗೆ ಹೆದರ್ಸ್ಬೇಕು, ಬೆದರಿಸ್ಬೇಕು, ಚುನಾವಣೆಯಲ್ಲಿ ಅವರು ಕಾಂಗ್ರೆಸ್ಗೆ ಜೆಡಿಎಸ್ಗೆ ಬೆಂಬಲ ಕೊಡಬಾರ್ದು ಅನ್ನುವಂತ ಒಂದು ದುರ್ದೇಶ ದುರ್ದೇಶ
ಬೆಂಬಲ ಅಂದ್ರೆ ಯಾವ ರೀತಿ ಬೆಂಬಲ ಕೊಡಬಾರ್ದು ಅಂತ?
Eshwara Khandre ಅವರೇ, ಯಾವ ರೀತಿ ಬೆಂಬಲ ಕೊಡಬಾರ್ದು ಅಂತ ಹೆದರಿಸ್ಲಿಕ್ಕೆ?
ಹೌದು, ಈಗ ನೋಡಿ ಇಲ್ಲಿ ಬೀದರ್ನಲ್ಲೂ ಇವತ್ತು ಅಲ್ಲಿ ಇಲ್ಲಿ ನಮ್ಮ ಯಾರು ಬೆಂಬಲಿಗರಿದ್ದಾರೆ ಅವರಿಗೆ ಥ್ರೆಟ್ ಮಾಡ್ತಾ ಇದ್ದಾರೆ, ಅವರಿಗೆ ಇವತ್ತು ರೇಡ್ ಮಾಡ್ತೀವಿ, ಹಂಗೆ ಮಾಡ್ತೀವಿ, ಕೇಸ್ ಹಾಕ್ತೀವಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇಂಥದ್ದು ಚುನಾವಣೆ ಸಂದರ್ಭದಲ್ಲಿ ಇಷ್ಟು ದಿವಸ ಸುಮ್ಮನೆ ಕೂತು ಚುನಾವಣೆಯಲ್ಲೇ ಇವತ್ತು ಮಾಡ್ಬೇಕು ಅಂದ್ರೆ ಏನ್ ಉದ್ದೇಶಪ್ಪ?
ಏನೀಗ ಚುನಾವಣೆ ಟೈಮ್ನಲ್ಲಿ ಚುನಾವಣೆ ಟೈಮ್ನಲ್ಲಿ ಈಗ ಜೆ ಡಿ ಎಸ್ ಕಾಂಗ್ರೆಸ್ನ ಬೆಂಬಲಿಗರಂತಾನೆ ನೀವು ಹೇಳ್ತಾ ಇದ್ದೀರಾ, ಅವರು ದುಡ್ಡು ಮೂವ್ಮೆಂಟ್ ಮಾಡಬಾರ್ದಂತನ ಯಾವ ರೀತಿ ಅಂತ?
ಜನ ಅರ್ಥ ಮಾಡ್ಕೊಳ್ಬೇಕಷ್ಟೇ. ನೋಡಿ, ಯಾರೂ ಕಾನೂನು ವಿರುದ್ಧ ಹೋಗುವಂತ ಪ್ರಶ್ನೆ ಇಲ್ಲ. ಕಾಂಗ್ರೆಸ್ ಜೆ ಡಿ ಎಸ್ ನವರು ಈಗ ಇಂಥ ಪರಿಸ್ಥಿತಿಯಲ್ಲಿ ಮಾಡುವಂತ ಪ್ರಶ್ನೆ ಉದ್ಭವ ಆಗುದಿಲ್ಲ. ಇವರೇ ಇವತ್ತು ಬಹಳ ಜನ ಹೋಗ್ತಿರ್ತಾರೆ,
ಅಲ್ಲ, ಈಗ I T ದಾಳಿಯಿಂದ ಏನ್ ಪರಿಣಾಮ ಆಗುತ್ತೆ ಅಂತ ತಾವೀಗ ಆರೋಪ ಮಾಡ್ತಿರುವಂಥದ್ದು Eshwara Khandre ಅವರೇ?
ಏನೋ ಸುಳ್ಳು ಕೇಸ್ಗಳು ಹಾಕ್ತಾರೋ ಅಂತ ಹೇಳಿ ತಿಳಿದು ಬಹಿರಂಗವಾಗಿ ಬಂದವರು ಯಾರಿಗೆ ಬೆಂಬಲ ಕೊಡ್ಬೇಕನ್ನೋರು ಬೆಂಬಲ ಕೊಡೋದಿಲ್ಲ. ಆ ರೀತಿ ಒಂದು.
ಯಾವ ರೀತಿ ಫೈ ಫೈನಾ ಬೆಂಬಲ ಯಾವ ರೀತಿ ಅಂತ, ಫೈನಾನ್ಷಿಯಲಿನ ಯಾವ ರೀತಿ ಅಂತ? Eshwara Khandre ಅವರೇ, ಧ್ವನಿ ಕೇಳಿಸ್ತಾ ಇಲ್ಲ, ಬಹುಶಃ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿ ಇಬ್ಬರು ಮಾತುಗಳಲ್ಲೂ ಕೂಡ ಒಂದಂತೂ ಅಂಶ ಇಲ್ಲಿ ಸ್ಪಷ್ಟವಾಗಿ ಗೋಚರ ಆಗ್ತಾ ಇತ್ತು. ಯಾರೆಲ್ಲ ಜೆ ಡಿ ಎಸ್ ಕಾಂಗ್ರೆಸ್ ಪರ ಸಹಾನುಭೂತಿ ಹೊಂದಿದ್ದಾರೆ, ಬೆಂಬಲಿಗರಿದ್ದಾರೆ, ಅವ್ರ ಮೇಲೆ ರೇಡ್ ಆಗ್ತಾ ಇದೆ. ಇದರಿಂದ ಪರಿಣಾಮ ಏನಾಗುತ್ತೆ ಹಾಗಾದ್ರೆ Eshwara Khandre ಅವರೇ, Bandeppa Kashempur ಅವರೇ, ಏನಾದರೂ ದುಡ್ಡಿನ ಓಡಾಟಕ್ಕೆ ಸಮಸ್ಯೆ ಆಗುತ್ತಾ? ಅವರು ಬೆಂಬಲ ಕೊಡೋರು ಅಂದ್ರೆ ಯಾವ ರೀತಿ ಬೆಂಬಲ, ಫೈನಾನ್ಷಿಯಲಿ ಹಣಕಾಸಿನ ಬೆಂಬಲನ ಅಂತ ಕೇಳಿದ್ರೆ ಸ್ಪಷ್ಟವಾಗಿ ಉತ್ತರವನ್ನ ಇಬ್ರು ಕೂಡ ನೀಡಿಲ್ಲ. ಇಲ್ಲಿ ಆರೋಪ ಪ್ರತ್ಯಾರೋಪ ನಡೀತಾ ಇದೆ. ಕಳೆದ ಬಾರಿ ರೇಡ್ ಆದಾಗಲೂ ಕೂಡ ಇಡೀ ಸರ್ಕಾರ ಬಂದು ಪ್ರತಿಭಟನೆ ಮಾಡಿದ್ದನ್ನ ಕೂಡ ನಾವು ನೋಡಿದ್ವಿ. ಆಗ I T ಇಲಾಖೆ ಸ್ಪಷ್ಟೀಕರಣ ಕೊಟ್ಟಿತ್ತು, ಇವರು ಯಾಕೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ನಾವು ಮಾ ರೇಡ್ ಮಾಡಿರುವಂಥದ್ದು ಉದ್ಯಮಿಗಳು ಮತ್ತು ಒಂದಷ್ಟು ಬಿಸ್ನೆಸ್ ಮನ್ಗಳ ಮೇಲೆ ನಾವು ಇಲ್ಲಿ ರೇಡನ್ನ ಮಾಡಿರುವಂಥದ್ದು, ಯಾವುದೇ ಕ್ಯಾಂಡಿಡೇಟ್ ಅಥವಾ ರಾಜಕಾರಣಿ ಅಥವಾ ಸಚಿವರ ಮನೆ ಮೇಲೆ ರೇಡ್ ಮಾಡಿಲ್ಲ ಅಂತ ಸ್ಪಷ್ಟೀಕರಣವನ್ನ ಕೊಟ್ಟಿತ್ತು. ಇವತ್ತು ಮತ್ತೆ ಒಂದಷ್ಟು ಜನ ಉದ್ಯಮಿಗಳು ಮತ್ತು ಬೇರೆ ಬೇರೆ ವಲಯದಲ್ಲಿ ಪ್ರಭಾವಿಗಳೇನಿದ್ದಾರೆ ಅವರ ಮೇಲೆ ರೇಡನ್ನ ಮಾಡಲಾಗಿದೆ. ಅದು ಕೂಡ ಇಲ್ಲಿ ಹೇಳಲಾಗ್ತಾ ಇರುವಂಥದ್ದು ಕೆಲವೊಂದಷ್ಟು ಸಚಿವರುಗಳಿಗೆ ಆಪ್ತರಾಗಿರುವಂಥವರ ಮೇಲೆ ರೇಡ್ ಮಾಡಲಾಗಿದೆ ಅನ್ನುವಂಥ ಒಂದು ಆರೋಪವನ್ನ.